ಹಿರೇಕೊಡಿ ಗ್ರಾಮಸ್ಥರಿಗೆ ಮಾರಕವಾದ ಕಾರ್ಖಾನೆ ವಿರುದ್ಧ ಬೆಳಗಾವಿ ಪರಿಸರ ಇಲಾಖೆ ಕಚೇರಿ ಬಂದ್ ಮಾಡಿ ಗುರುವಾರ ರೈತರು ಧರಣಿ ನಡೆಸಿದ್ರು. ಆಟೋ ನಗರದಲ್ಲಿರುವ ಕಚೇರಿಯ ಮುಂದೆ ರೈತರು ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಹಿರೇಕೊಡಿ ಗ್ರಾಮದ ರೈತರು ಟಿಐ ಕೋಳಿ ಖ್ಯಾತಿಯ ಮರಿ ಸಿದ್ಧಪಡಿಸುವ ಇಂಡಸ್ಟ್ರಿ ಕಾರ್ಖಾನೆ ಕಾರ್ಖಾನೆ ಒಳಗೆ ಎಂಟಕ್ಕೂ ಅಧಿಕ ಒಣ ಬೋರ್ವೆಲ್ ಕೊರೆದು ತ್ಯಾಜ್ಯ ನೀರು ಸುರಿಸುತ್ತಿರುವುದನ್ನು ಆರೋಪಿಸಿದ್ರು. ಇದರಿಂದ ಅಕ್ಕಪಕ್ಕದ ಬಾವಿ ಹಾಗೂ ಬೋರ್ವೆಲ್ನಲ್ಲಿ ಕೆಮಿಕಲ್ ಮಿಶ್ರಿತ ನೀರು, ಸತ್ತ ಕೋಳಿ ಮರಿಗಳನ್ನ ಎಲ್ಲೆಂದರಲ್ಲಿ ಬಿಸಾಡುತ್ತಿರುವ ಕಾರ್ಖಾನೆಯ ನಡೆಗೆ ಇದರಿಂದ ಪರಿಸರ ಮಾಲಿನ್ಯ, ಪೀಡ್ ತಯಾರಿಸುವ ವೇಳೆ ಶಬ್ದ ಮಾಲಿನ್ಯ, ಹನ್ನೆರಡು ಸಾವಿರ ಜನ ಸಂಖ್ಯೆ ಹೊಂದಿರುವ ಗ್ರಾಮಸ್ಥರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ ಎಂದರು.
ನಮ್ಮ ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಎಂಬ ಗ್ರಾಮದಲ್ಲಿ ಅವೇನು ಟಿ ಐ ಡಿ ಅಂತೇಳಿ ಏನೋ ಒಂದು ಕಾರ್ಖಾನೆಯನ್ನು ಒಬ್ಬ ಯಾವ ಪ್ರೈವೇಟ್ ಏಜೆನ್ಸಿ ತೊಗೊಂಡು ಅವ ಅಲ್ಲಿ ಒಂದು ಕಾರ್ಖಾನೆಯನ್ನು ಕೋಳಿ ಪೀಡ್ಸ್ ಅಂತೇಳಿ ಕೋಳಿ ಪೀಡ್ಸ್ ತಯಾರು, ಕೋಳಿಯನ್ನು ತಯಾರು, ಪಿಳಿಯನ್ನು ತಯಾರು ಮಾಡೋದು ಅಂತೇಳಿ ಪ್ರಾರಂಭ ಮಾಡ್ಯಾನು. ಅಲ್ಲಿ ಕೋಳಿ ಪೀಡ್ಸ್ ತಯಾರು ಮಾಡ್ತಾನೋ ಮತ್ತು ಈಗ ಅವ್ರಿಗೊಂದು ನೋಟಿಸು ಕೊಟ್ಟಾನ, ಮುಂದೆ ನಾ ಮಟನನ್ನು ಕಟ್ ಮಾಡಿ ಇಲ್ಲಿಂದ ಪಾರ್ಸಲ್ ಮಾಡ್ತೀನಿ ಅಂತೇಳಿ. ಅಲ್ಲಿ ಸುಮಾರು ಒಳಗೆ ಒಂದು ಏಳೆಂಟು ಹತ್ತು ಬೋರ್ಗಳನ್ನ ತೆಗೆದ, ಒಂದು ಸುಮಾರು ಎರಡು ದಿವಸ ಬೋರ್ವೆಲ್ ಅಲ್ಲೇ ಇತ್ತು. ಆ ಬೋರ್ವೆಲ್ಗಳೆಲ್ಲ ಒಣ ಬೋರ್ ತೆಗೆದ, ಅದ್ರೊಳಗೆ ಏನು ಇವತ್ತು ಕೆಮಿಕಲ್ಸ್ ಬರ್ತೈತಿ, ಅದೇನು ವೇಸ್ಟೇಜ್ ಹೊಲಸು ಬರ್ತೈತಿ, ಅದನ್ನು ಭೂಮಿ ಒಳಗೆ ಬಿಡತ್ತಾನ. ಅಲ್ಲಿ ಅಲ್ಲಿ ಸುತ್ತಮುತ್ತ ಒಂದು ಮೂರ್ನಾಲ್ಕೈದು ಬಾವಿ ಒಳಗೆ ಈಗಾಗಲೇ ಕೆಮಿಕಲ್ಸ್ ನೀರು ಪ್ರಾರಂಭ ಆಗೈತೆ. ಈಗ ಸುಮಾರು ಜನವರಿಂದ ಪ್ರಾರಂಭ ಮಾಡ್ಯಾರ. ಅವಾಗಿಂದ್ರ ಅಲ್ಲಿ ಇರ್ತಕ್ಕಂಥ ರೈತರು ವಿರೋಧ ಮಾಡ್ತಾರೆ. ಅದು ಒಂದು. ನೆಕ್ಸ್ಟ್ ಶಬ್ದ ಮಾಲಿನ್ಯ ಕೂಡ ಸಂಪೂರ್ಣ ಅಲ್ಲಿ ಶಬ್ದ ಆಗ್ತೈತೆ, ವಾಯು ಮಾಲಿನ್ಯ ಸಂಪೂರ್ಣ ಕೆಟ್ಟ ಹೊಲಸು ವಾಸ ಬರ್ತೈತೆ. ಇದೆಲ್ಲ ಇಲಾಖೆಗೆ ಗೊತ್ತು ಗೊತ್ತಿರೋದು ಕೂಡ ಅಲ್ಲಿ ಇರ್ತಕ್ಕಂಥ ಪಿ ಡಿ ಒ ಮತ್ತು ಜಲ ಮಾಲಿನ್ಯದವರು ಅವ್ರಿಗೆ ಪರ್ಮಿಷನ್ ಕೊಟ್ಟ ಅಲ್ಲಿ ಸಂಪೂರ್ಣ ಸುತ್ತಮುತ್ತ ಜನರನ್ನೆಲ್ಲ ಹಾಳು ಮಾಡ್ಯಾರು. ನಾವು ಮಾನ್ಯ ತಹಶೀಲ್ದಾರ್ ಅವ್ರನ್ನ ಕರೆಸಿ ಅದನ್ನು ಬಂದ್ ಮಾಡ್ತು, ಅದನ್ನು ಸೀಸ್ ಮಾಡಿಸ್ತು ಅಂತ ಹೇಳಿ ಇಲ್ಲಿ ಇರ್ತಕ್ಕಂಥ ನಮ್ಮ ಗಣೇಶ್ ಹುಕ್ಕೇರಿ ಸಾಹೇಬ್ರು ಎಮ್ ಎಲ್ ಎ ಕೂಡ ಅದಕ್ಕೆ ಸಪೋರ್ಟಾಗಿ ನಿನ್ನೆ ಇದನ್ನು ನಾವಿಲ್ಲಿ ಕೇಳಕ್ಕೆ ಬಂದ ಸಂದರ್ಭದಾಗ ರೈತರ ಇಲ್ಲ, ಅದು ನಮ್ಮ ಗಣೇಶ್ ಹುಕ್ಕೇರಿ ಅವರು ಅದನ್ನು ಬಂದ್ ಮಾಡಬೇಡ ಅಂತ ಹೇಳ್ಯಾರತ್ತನಂದ್ರೆ ನಾವು ರೈತರೆಲ್ಲ ಇವತ್ತು ಆಕ್ರೋಶಾಗಿ ಬಂದು ಇಲ್ಲಿ ಇದನ್ನು ತಕ್ಷಣ ಇವತ್ತು ಇಲ್ಲಿ ಇರ್ತಕ್ಕಂಥ ಜಲ ಮಾಲಿನ್ಯದವ್ರು ಇವತ್ತಿಂದ ಇವತ್ತು ಬಂದ್ ಮಾಡಬೇಕು. ಬಂದ್ ಮಾಡಿದಾಗ ಇಲ್ಲಿಂದ ನಾವು ಸೀಸ್ ಮಾಡಿದಾಗ ಇಲ್ಲಿಂದ ಎದ್ದು ಹೋಗವ್ರ, ಇಲ್ಲಾಂದ್ರೆ ಹೋಗುದಿಲ್ಲ ಇಲ್ಲಿ.
ಹಲವಾರು ಬಾರಿ ಮನವಿ ಮಾಡಿದ್ರೂ ಸ್ಪಂದಿಸದ ಅಧಿಕಾರಿಗಳು ಗ್ರಾಮಸ್ಥರು, ರೈತ ಮುಖಂಡರಿಂದ ಪರಿಸರ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಕಾರ್ಖಾನೆ ಸೀಸ್ ಮಾಡಿ ಆದೇಶ ಮಾಡುವಂತೆ ಪಟ್ಟು ಹಿಡಿದು ಧರಣಿ ನಡೆಸಿದ್ರು. ಪರಿಸರ ಇಲಾಖೆ ಆದೇಶ ಉಲ್ಲಂಘನೆ ಆಗಿರುವುದು ಕಂಡು ಬಂದಿದೆ. ಮೇಲಾಧಿಕಾರಿಗಳಿಗೆ ಕಾರ್ಖಾನೆ ಬಂದ್ಗೆ ಪತ್ರ ಬರೆಯಲಾಗಿದೆ. ಆದೇಶ ಬಂದ ಕೂಡಲೇ ಕಾರ್ಖಾನೆ ಬಂದ್ ಮಾಡಿಸುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದ್ರು.
ಆಗಿದೆ ಸರ್, ಈಗ ಏನು ಡಿಮ್ಯಾಂಡ್ ರೈತರದ್ದು?
ಏನು ಆ್ಯಕ್ಚುಲಿ ಯಾಕೆ ಮುತ್ತಿಗೆ?
ಇದು ಒಂದು ಟಿ ಐ ಇಂಡಸ್ಟ್ರೀಸ್ ಅನ್ನೋದು ಒಂದು ಹ್ಯಾಚರಿ ಮತ್ತು ಪೌಲ್ಟ್ರಿ ಫೀಡ್ ಮಿಲ್ ಇದೆ. ಅದು ಮಂಡಳಿಯಿಂದ ಸ್ಥಾಪನಾ ಅನುಮತಿ ಪಡೆದಿದೆ. ಆ ಸ್ಥಾಪನಾ ಇದು ಚಾಲನಾ ಸಮ್ಮತಿ ಪತ್ರ ಇಲ್ಲದೆ ಕೆಲಸ ಮಾಡ್ತಾಯಿತ್ತು, ಕೆಲವೊಂದು ಉಲ್ಲಂಘನೆ ಇತ್ತು. ಅದಕ್ಕೋಸ್ಕರ ನಮ್ಮ ಅಧಿಕಾರಿಗಳು ನಮ್ಗೆ ವರದಿ ಕೊಟ್ಟರು.
ಆ ವರದಿ ಮೇಲೆ ನಾನು ಈಗಾಗಲೇ ಉದ್ದೇಶಿತ ಮುಚ್ಚುವ ಆದೇಶ ನೀಡಿದ್ದೀವಿ. ಉದ್ದೇಶಿತ ಮುಚ್ಚುವ ಆದೇಶ ಅಂದರೆ ಪ್ರಪೋ ನೋಟಿಸ್ ಆಫ್ ಪ್ರಪೋಸ್ ಡೈರೆಕ್ಷನ್ ಅಂತಾರೆ. ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಒಂದು ಅವಕಾಶ ಕೊಡಬೇಕಾಗ್ತದೆ. ಆ ಪ್ರಕಾರ ಅವರಿಗೆ ಮೀಟಿಂಗು ಮಾಡಿದ್ವಿ. ಮೀಟಿಂಗ್ ಮಾಡಿ ಈಗ ಅವರು ಉಲ್ಲಂಘನೆಯನ್ನು ಕಂಟಿನ್ಯೂ ಮಾಡ್ತಾ ಇರೋದ್ರಿಂದ ಸದರಿ ಆ ಘಟಕವನ್ನು ಮುಚ್ಚಬೇಕಂತ ಹೇಳಿ ನಾನು ಇವತ್ತು ನಮ್ಮ ಮೇಲಾಧಿಕಾರಿಗಳಿಗೆ ವರದಿ ಕಳಿಸ್ತಾ ಇದ್ದೇನೆ.
Sankalp Shinde, K M M Kannada News, Belagavi.